ಅಣ್ಣ ಸಂಜಯ್ ರಾವ್ ಮಾತಾಡ್ತಿರೋದು. ಅವನು ಭಾರಿ ಒಳ್ಳೆ ಹುಡುಗ, ಸಂತೋಷ. ಅವನು ಸುಮ್ಮನೆ ಅಲ್ಲಿ ದೇವಸ್ಥಾನಕ್ಕೆ ಹೋದವನನ್ನು ಕರ್ಕೊಂಡೋಗಿ ಹೋದವನನ್ನು ಹಿಡಿದು ತಗೊಂಡೋಗಿ ಪೊಲೀಸ್ನವರು ಕರೆಕ್ಟಾಗಿ ಫಿಟ್ ಮಾಡಿ ಅವನನ್ನು ಈ ಕೇಸಲ್ಲಿ ಫಿಟ್ ಮಾಡಿ ಹಾಕಿದ್ದಾರೆ. ಆದರೆ ಅವನಿಗೆ ಯಾವ ಥರದ ಸಮೇತ ಸಾಕ್ಷ್ಯ ಆಧಾರಗಳಿಲ್ಲದೆ ಅವನು ಮೊನ್ನೆ ಬಿಡುಗಡೆ ಆದ. ಆದರೆ ಹನ್ನೊಂದು ವರ್ಷ ನಾವು ಪಟ್ಟ ನೋವು ಆ ಭಗವಂತನಿಗೆ ಗೊತ್ತು. ನಮ್ಮ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಥರದಲ್ಲಿ ನಾವು ಕುಗ್ಗಿ ಹೋಗಿದ್ದೇವೆ. ಕುಗ್ಗಿ ಅದು ಹೇಳುವಂಥದ್ದಲ್ಲ, ಪರಿಸ್ಥಿತಿ ನಾಯಿಗಿಂತ ಕಡೆ ಆಗಿದೆ ನಮ್ಮದು. ಆ ಆದರೆ ನಮಗೆ ಈಗ ಬೇಕಾದದ್ದು ಅವನಿಗೆ ಅವನಿಗೆ ಆದ ಅನ್ಯಾಯಕ್ಕಾಗಿ ನಮಗೆ ಬೇ ನಮಗೆ ಏನಾದರೂ ಅವನಿಗೇನಾದ್ರು ಒಂದು ಪರಿಹಾರ ಸಿಗುವಾಗೆ ನಮಗೆ ಸಿಗ್ಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ. ಅದಕ್ಕಾಗಿ ಈ ನಮ್ಮ ಒಡನಾಡಿ ಸಂಸ್ಥೆ ಅದು ಮತ್ತು ಇತರ ಸಂಘಟನೆಗಳನ್ನು ನಾನು ಕೇಳ್ಕೊಳ್ಳೋದೇನೆಂದರೆ, ನಮಗೆ ಏನಾದರೂ ಒಂದು ಅವನಿಗೆ ಇಷ್ಟವರೆಗೆ ಆದ ಅದು ಆರು ವರ್ಷದಿಂದ ಜೈಲಲ್ಲಿದ್ದ, ಆ ಅವನು ಅವನು ಕೊಟ್ಟ ಅವನಿಗೆ ಕೊಟ್ಟಂತ ಪೊಲೀಸ್ನವರು ಕೊಟ್ಟಂತ ನೋವು ಆ ಅದು ಹೇಳುವಂಥದ್ದಲ್ಲ. ಅವನು ಹೇಳಿ ಅವನು ಅವನ ಬಂದಿದ್ರೆ ಅವನು ಹೇಳ್ತಿದ್ದ, ಆದರೆ ಅವನು ಬರ್ಲಿಕ್ಕೆ ಅವನು ಹೆದರ್ಕೊಳ್ತಿದ್ದಾನೆ. ಈ ಥರ ಇಷ್ಟು ಸಮಯದಿಂದ ಅವನು ಆ ಪೊಲೀಸರು ಕೊಟ್ಟ ನೋವು ನನಗೆ ಬೇಡ ಮಾರಾಯ, ನಾನು ಬರುವುದಿಲ್ಲ, ನನಗೆ ಇನ್ನೊಬ್ಬನ ರೀತಿ ಇರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಆಗಿರುವಾಗ ಅವನ ಬದಲಿಗಾಗಿ ನಾನು ಬಂದಿದ್ದೇನೆ. ಅವನು ಹೇಳಿದ್ದನ್ನು ನಾನು ಹೇಳ್ತಿದ್ದೇನೆ ಇಲ್ಲಿ ಅಷ್ಟೇ. ಅವನು ಈಗ ಪಟ್ಟ ನೋವಿಗೆ ನೀವು ನೀವು ಈ ರಾಜ್ಯ ಸರ್ಕಾರ ಆಗಲಿ ಯಾವುದೇ ಆಗಲಿ, ನೀವು ಕಾನೂನು ಹೋರಾಟದಿಂದ ಆಗಲಿ ನಾವು ಅವನಿಗೆ ಪರಿಹಾರ ತೆಗೆ ತೆಗೆದುಕೊಡ್ಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ. ಇಷ್ಟೇ ನಾನು ಹೇಳ್ಕೊಳ್ಳೋದು. ಆದರೆ ಮತ್ತೊಂದು ವಿಷಯ ಅಂದರೆ, ಇಷ್ಟವರೆಗೆ ಆದ ನನ್ನ ತಮ್ಮನೇ ಅಪರಾಧಿ ಅಂತ ಹೇಳಿ ಇಷ್ಟವರೆಗೆ ಎಲ್ಲರೂ ತಿಳ್ಕೊಂಡಿದ್ದೀರಿ. ಆದರೆ ಇನ್ನು ಮುಂದೆ ಅಪರಾಧಿ ಯಾರು ಅಂತೇಳಿ ಇಷ್ಟವರೆಗೆ ಎಲ್ಲರಿಗೂ ಸಹ ಗೊತ್ತಿದೆ. ಹಾಗೆ ಆ ಅಪರಾಧಿಗಳನ್ನು ಕಂಡು ಹಿಡಿದು ಇನ್ನು ಮುಂದಿನ ಶಿಕ್ಷೆಯನ್ನು ನನ್ನ ತಮ್ಮ ಹೇಗೆ ಶಿಕ್ಷೆ ಅನುಭವಿಸಿದ್ದಾನೆ, ಅದೇ ಥರ ಶಿಕ್ಷೆಯನ್ನು ಅವರು ಅನುಭವಿಸ್ಬೇಕಂತ ನಾನು ನಾನು ಆ ದೇವರಲ್ಲಿ ಕೇಳ್ಕೊಳ್ತಿದ್ದೇನೆ.